ಮಾಡಿದ್ದು ಹೇಳ್ರಿ.
ಸರ್, ನಿಮ್ಮದು 73ನೇ ವಾರ್ಡ್ ಯಾವ ಥರ ಅಭಿವೃದ್ಧಿ ಆಗಿದೆ, ಏನೇನಾಗಿದೆ?
ನಮ್ಗೆ ಕಾಟದವ್ರು ಬಂದ ಮೇಲೆ
ಚಲೋ ಮಾಡ್ತಾರೆ.
ಭಾಳ ಕೆಲಸ ಆಗುತ್ತೆ.
ಹಾಂ ಸರ್.
ನಮ್ಮ ಮನೆ ಕಾಂಕ್ರೀಟ್ ಆಗಿದಾವೆ. ಆಮೇಲೆ ಗಟ್ರೆಲ್ಲ ಕ್ಲೀನ್ ಮಾಡಿಸ್ತಾರೆ. ಆಮೇಲೆ ನಮ್ಮ ಓಣಿ ದೇವಸ್ಥಾನ ಐತ್ರಿ, ಈಶ್ವರ ದೇವಸ್ಥಾನ, ಅದಕ್ಕೆ ದ್ವಾರ ಬಾಗಿಲು ಕಟ್ಟಿಸ್ಕೊಟ್ಟಾರ. ಮತ್ತು ನಮ್ಮ ಗುಡಿಗೆ ಏನು ಬೇಕೆಲ್ಲ ಸಹಾಯ ಮಾಡ್ತಾರೆ.
ಹಾಂ ಸರ್.
ನಮ್ಮ ಓಣಿಗೆ ಏನು ಬೇಕು ನಮಗೂ ಸಹಾಯ ಅಂದ್ರೆ ಏನೋ ಒಂದೇ ಓಣಿ ರೀ, ಆದ್ರೆ 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್ ಹಿಂಗೆ ಅದಾವಲ್ಲ.
ಹಾಂ ಸರ್.
ಇದನ್ನೆಲ್ಲ ಅವರೇ ನೋಡ್ಕೊತಾರೆ. ಈಗ ನಮಗೆ ಏನಾಗೈತೆ ಅಂದ್ರೆ ಅವ್ರಂಗೆ ಕೆಲಸ ಯಾರು ಮಾಡ್ಯಾವ, ನಾವು ಹೆಸರು ಹೇಳಕ್ಕೆ ಹೋಗೋದಿಲ್ಲ.
ಹಾಂ ಸರ್.
ಅವ್ರು ನಮ್ಮ ಕಾಟಗಾರ್ ಬಂದ ಮೇಲೆ ಓಣಿ ಭಾಳ ಅಭಿವೃದ್ಧಿ ಆಗಿಬಿಟ್ಟೈತೆ.
ಚಂದ ಮಾಡ್ರ.
ಓಕೆ ಓಕೆ
ಭಾಳ ಚೆನ್ನಾಗೈತೆ ರೀ. ಕರೆಕ್ಟ್ 11 ಇಂಚ್ ಕಾಂಕ್ರೀಟ್ ಬಿದ್ದೈತೆ ರೀ.
ಭಾಳ ಮಾಡ್ರ ಕೆಲಸ.
ಎಲ್ಲರೂ 3-4 ಇಂಚ್ ಮಾಡಿದ್ರೆ ಇವ್ರು 11 ಇಂಚ್ ಮಾಡ್ಯಾರ.
ಹಾಂ ಸರ್. ನೀರಿನ ಸರ್ ವ್ಯವಸ್ಥೆ?
ಅವ್ರಪ್ಪ.
ನೀರಿನ ವ್ಯವಸ್ಥೆ ಸರ್?
ನೀರಿನ ವ್ಯವಸ್ಥೆ ಏನು ರೀ, ಇದು ಗೌರ್ಮೆಂಟ್ ನಳ ಏನೈತಿ, ಒಮ್ಮೆ 8 ದಿನಕ್ಕೆ ಬರ್ತಾವೆ, ಒಮ್ಮೆ 9 ದಿನಕ್ಕೆ ಬರ್ತಾವೆ. ಬಂದು ನಮಗೆ ನಳ ಕೊಟ್ಟಾರ.
ಹಾಂ ಸರ್, ಬೋರ್ ಹಾಕಿ ಸರ್.
ಬೋರ್ಲಿಂದ ಅದು ನಳ ಬಂದಾಗ ತೊಗೊಂಡು ಉಪಯೋಗ ಮಾಡ್ಕೊ, ಒಗ್ಯಾಕ ಮಾಡಾಕ ಕುಡಿಯಾಕ ಬರೋದಿಲ್ಲ.
ಅನುಕೂಲ ಕೊಟ್ಟಾರ.
ಆಮೇಲೆ ಪಾಯ್ಖಾನೆಗೆ ಎಲ್ಲ ಓಣಿಯವರು ಉಪಯೋಗ ಮಾಡ್ಕೊತಾರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಲ್ಲೇಶಪ್ಪ ಚಂದ್ರಸಪ್ಪ ಕಾರಡಿಗೆ.
ಅಡಿಗೆ.
ಸರ್, 73 ವಾರ್ಡ ಯಾವ ಥರ ಅಭಿವೃದ್ಧಿ ಆಗಿದೆ?
ಏ ಆಗೈತೆ. ಮಂಜೂರ ಬಗ್ಗೆ, ಅವ್ರ ಮಿಸ್ಸಸ್ ಬಗ್ಗೆ ಏನು ಹೇಳಂಥದ್ದು ಏನು ಇಲ್ಲೇ ಇಲ್ಲ. ಹಾಂ, ಅವರು ಎಲ್ಲ ಇಲ್ಲಿ ಮಟ್ಟ ಅಪ್ಡೇಟ್ ಅದಾರೆಲ್ಲ ಫುಲ್.
ಹಾಂ ಸರ್. ಸರ್, ಮತ್ತು CC ರಸ್ತೆ ವಾರ್ಡಲ್ಲಿ?
ಹಾಂ?
CC ರಸ್ತೆ ವಾರ್ಡ್.
ಆಗಿಲ್ಲ ರೀ, ಮಾಡತ್ತ ಆಗೈತಿ ಸ್ಯಾಂಕ್ಷನ್.
ಹಾಂ ಸರ್.
ಸ್ಯಾಂಕ್ಷನ್ ಆಗೈತಿ. ಭಾಳ ಕಡೆ ಮಾಡ್ಯಾರಲ್ಲ ರೀ ರೋಡ್ ಗೀಡ್ ಎಲ್ಲ ಆಲ್ಮೋಸ್ಟ್. ಗಟ್ರ ಆಗಲಿ, ರೋಡ್ ಆಗಲಿ, ಆಮೇಲೆ ಡ್ರೈನ್, ಮತ್ತು ಇಂಥದಂತ ಆಗಿಲ್ಲ ಅಂತ ಏನಿಲ್ಲ ಆಲ್ಮೋಸ್ಟ್.
ಗುಡಿ ಗೋಪುರ ಆಗೈತೆ ರೀ ಇದೇ ಕಮಾನ್.
ಕಮಾನ್.
ಹಾಂ.
ಕಮಾನ್ ಅವರೇ ಮಾಡಿದ್ದಲ್ಲ ರೀ, ಅವ್ರು ಇದ್ರಾಗ ಮಾಡಿದ್ದೆ ಅದು.
ಸ್ಪಂದನೆ ಹೇಗೆ ಸರ್ ವಾರ್ಡಲ್ಲಿ?
ಹಾಂ, ಚಲೋ ಐತ್ರಿ.
ಚಲೋ ಐತೆ ಸರ್.
ಹಾಂ.
ಸರ್, ತಮ್ಮ ಹೆಸರು ಸರ್?
ಸಚಿನ್ ಪಾಟೀಲ್ ಅಂತೇಳಿ. ಇವರು ಈಗಲ್ಲ, ಮುಂದೆ ಇರ್ಬೇಕು ಒಟ್ಟ. ಅಂದ್ರೆ ಅದು ಇದ್ರ ಮಟ್ಟ ಇರೋ ಮಟ್ಟನೂ ಇರ್ಬೇಕು ಅವ್ರು. ಅಂದ್ರೆ ವಾರ್ಡ್ ಇದನ್ನ ಆಕೈತೆ, ಅಭಿವೃದ್ಧಿ ಆಕೈತಿ. ಇಲ್ಲಾಂದ್ರೆ ಆಗಂಗಿಲ್ಲ. ಬೇರೆದವ್ರು ಮತ್ತೆ ಯಾರು ಬಂದ್ರೆ.
ಓಕೆ ಓಕೆ ಸರ್, ನೆಕ್ಸ್ಟ್ ಮುಂದಿನ ಸಲ ಇವರೇ ಇರಬೇಕು.
ಹೌದು ಹೌದು ಹೌದು.
ಹಾಂ ಸರ್, ಓಕೆ ಸರ್.